ಬೀದಿ ಬದಿ ವ್ಯಾಪಾರಿಗಳಿಂದ ಹಣ ವಸೂಲಿ ಮಾಡುತ್ತಿರುವ ಆರೋಪ ಹಾಗೂ ಕುಂದುಕೊರತೆಗಳ ಸಭೆಯಲ್ಲಿ ವ್ಯಾಪಾರಿಗಳೊಂದಿಗೆ ವೈಟ್ ಫೀಲ್ಡ್ ಪೊಲೀಸರು ಸಭೆ ನಡೆಸಿದರು. ಕಳೆದ ಜನಸಂಪರ್ಕ ಸಭೆಯಲ್ಲಿ ಬಿ.ಎಸ್.ಎಸ್ ರಾಷ್ಟ್ರೀಯ ಅಧ್ಯಕ್ಷ ಎಚ್.ಎಂ. ರಾಮಚಂದ್ರ ಹೂಡಿ ಚಿನ್ನಿಯವರು ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ದೂರು ಬಂದ ಹಿನ್ನೆಲೆಯಲ್ಲಿ ಇಂದು ವೈಟ್ ಫೀಲ್ಡ್ ವೈದೇಹಿ ಸರ್ಕಲ್ ಬಳಿ ಇನ್ಸ್ಪೆಕ್ಟರ್ ಗುರುಪ್ರಸಾದ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಸುನಿಲ್ ಕುಮಾರ್ ನೇತೃತ್ವದಲ್ಲಿ ಸಭೆ ನಡೆಸಿ ಮಾಹಿತಿ ಪಡೆದರು. ಈ ವೇಳೆ ಅಭಿಪ್ರಾಯ ಹಂಚಿಕೊಂಡ ವ್ಯಾಪಾರಿಗಳು, ನಮ್ಮಿಂದ ಹೂಡಿ ಚಿನ್ನಿಗೆ ಯಾವುದೇ ರೀತಿಯ ಹಣ ಪಡೆಯುವಂತಿಲ್ಲ, ಅವರ ಮೇಲಿನ ಆರೋಪ ಶುದ್ಧ ಸುಳ್ಳು, ಅವರಿಂದ ನಮಗೆ ಸಹಾಯವಾಗಿದೆಯೇ ಹೊರತು ಯಾವುದೇ ತೊಂದರೆಯಾಗಿಲ್ಲ ಎಂದು ಸ್ಪಷ್ಟನೆ ನೀಡಿದ್ದರು.
ನಾವು ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳ್ಕೊತೀವಿ. ಅವರು ಇಮಿಡಿಯೇಟ್ಲಿ ಅಲ್ಲಿ ಬರ್ತಾರೆ. ಏನಾಯಿತು, ಹೆಂಗಕ್ಕ ಆಯಿತು, ಸರಿ ಆಯ್ತಪ್ಪ, ಅವ್ರಿಗೆ ಆಗ್ತಾ ತೊಂದರೆ ಕೊಡಬೇಡಿ. ಇಲ್ಲಿ ಮುಂಚೆ ರೋಲ್ ಕಾಲ್ ನಡೀತಾ ಇತ್ತು ಸರ್. ಚಿನ್ನಿ ಹಣ ಬಂದಮೇಲೆ ಯಾವುದೇ ಥರ ರೋಲ್ ಕಾಲ್ ಇಲ್ಲ ಸರ್. Thank you. ನೀವು ಹೇಳೋದು.
ಚಿನ್ನಿ ಅಣ್ಣ ಬರೋದಕ್ಕೂ ಮುಂಚೆ ತುಂಬಾ ಪ್ರಾಬ್ಲಮ್ ಇರೋದು. ಕಸದ್ದು ಪ್ರಾಬ್ಲಮ್ ಹತ್ರದಿಂದ ಸಾಲ್ವ್ ಮಾಡಿದ್ದು ಚಿನ್ನಿ ಅಣ್ಣನೇ ನಮ್ಗೆ. ಅವ್ರು ಯಾವತ್ತೂ ನಮ್ಮ ಹತ್ರ ದುಡ್ಡು ಕಲೆಕ್ಷನ್ ಮಾಡಿಲ್ಲ, ನಾವ್ ಯಾರು ಅವ್ರಿಗೆ ಕೊಟ್ಟಿಲ್ಲ. ಕಾನೂನು ಪ್ರಕಾರವಾಗಿ ಏನ್ ಬೇಕೋ ನಮಗೂ ತಿಳುವಳಿಕೆ ಹೇಳ್ತಾರೆ. ಅವರು ಯಾರಿಗೂ ತೊಂದರೆ ಆಗದೆ ಇರೋ ತರ ಎಲ್ಲ ಅನುಕೂಲ ಮಾಡ್ಕೊಟ್ಟು ಅಂಗಡಿಗಳೆಲ್ಲ ನಮ್ಗೆ ಸಹಾಯ ಮಾಡಿದ್ದಾರೆ. ಅವರಿಗೆ ಕೆಟ್ಟ ಹೆಸರು ಬರೋದಕ್ಕೋಸ್ಕರ ಯಾರೋ ಈ ತರ ಮಾಡಿದಾರೇನೋ, ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೇನೋ ಗೊತ್ತಿಲ್ಲ. ಬಟ್ ಇಲ್ಲಿ ಎಲ್ಲರೂ ಎಜುಕೇಟೆಡ್ಸ್ ಇರ್ತಾರೆ, ಎಷ್ಟೇ ಇದ್ರು ಬುದ್ಧಿ ಇರೋರೇ ಇರ್ತಾರೆ. ಕೊಟ್ಟಿರೋದಕ್ಕೆ ಏನ್ ಸಾಕ್ಷಿ ಇದೆಯಾ ತಗೊಂಡ್ ಬಂದು ಮಾತಾಡ್ಲಿ. ಸುಳ್ಳು ಆಪಾದನೆ ಯಾರ ಮೇಲೂ ಹಾಕ್ಬಾರ್ದು. ಅವ್ರ ವ್ಯಕ್ತಿತ್ವನ ಹಾಳು ಮಾಡೋ ಕೆಲ್ಸನೇ ನಡೀತಾ ಇದೆ ಬಿಟ್ರೆ ಅವ್ರು ಯಾವತ್ತೂ ನಮ್ಮ ಹತ್ರ ಯಾವುದೇ ವಿಷಯಕ್ಕೂ ಲಂಚ ಆಗ್ಲಿ ದುಡ್ಡಾಗ್ಲಿ ತಗೊಂಡಿಲ್ಲ, ಕೇಳಿಲ್ಲ. ಇನ್ನು ನಮ್ಗೆ ಹೇಳ್ಕೊಡ್ತಾರೆ, ನೀವು ಯಾರಿಗೂ ಆ ಥರ ಲಂಚ ಕೊಡೋಕ್ ಹೋಗ್ಬೇಡಿ ಅಮ್ಮ, ನೀವು ಕಷ್ಟಪಟ್ಟು ಜೀವನ ಮಾಡ್ತೀರಿ, ನೀವು ದುಡ್ಕೊಳ್ಳಿ ಅಂತ. ದಯವಿಟ್ಟು ಅವ್ರ ಮೇಲೆ ಯಾರು ಈ ತರ ಆಪಾದನೆ ಹಾಕಿದ್ದೀರೋ ಇಲ್ಲಿಗೆ ನಿಲ್ಲಿಸ್ಬೇಡಿ. ಮುಂದುವರಿಸಿದ್ರೆ ಅದು ಸುಳ್ಳು ಆಪಾದನೆ ಇರೋದ್ರಿಂದ ನಾವು ಇದೇ ರೀತಿ ಹೋರಾಟ ಮಾಡಿ ಚಿನ್ನಣ್ಣವ್ರು ಉಳಿಸ್ಕೊಳ್ಳೇಬೇಕು. ಯಾಕಂದ್ರೆ ಅವರಿಂದ ನಮ್ಮ ಜೀವನಗಳು ನಡೀತಾ ಇದೆ, ನಮ್ಮ ಅಂಗಡಿಗಳು ನಡೀತಾ ಇದೆ. ಅದಕ್ಕೋಸ್ಕರ ನಾವು ಅವ್ರಿಗೋಸ್ಕರ ನಾವು ಕಷ್ಟ ಪಡ್ಲೇಬೇಕು. ಸುಳ್ಳು ಆಪಾದನೆ ನಾವು ತೊಲಗಿಸ್ಲೇಬೇಕು. ಅವರು ಬೇರೆ ವೈಯಕ್ತಿಕವಾಗಿ ಏನಿದೆ ಅವ್ರೇನೋ ಮಾತಾಡ್ಕೋಬಹುದು, ನಮ್ಮ ಹತ್ರ ಅವ್ರು ತಗೊಂಡಿಲ್ಲ ಲಂಚ. ಸೊ ನಾವು ಅವ್ರಿಗೋಸ್ಕರ ಹೋರಾಡಿ ಈ ಒಂದು ಆಪಾದನೆನ ನಾವೇ ತೊಲಗಿಸ್ಬೇಕು. ಅವ್ರು ಇಲ್ಲಿಗೆ ಇದನ್ನ ನಿಲ್ಲಿಸ್ಲಿ ಅಂತ ನಾನು ಅವರ ಯಾರು ಕಂಪ್ಲೇಂಟ್ ಕೊಟ್ಟಿದಾರೋ ಅವ್ರಿಗೆ ಮನವಿ ಮಾಡ್ಕೋತೀನಿ. ಇದನ್ನ ಮುಂದುವರ್ಸಿದ್ರೆ ನಾವು ಇದೇ ತರ ಹೋರಾಟ ಮುಂದುವರಿಸ್ತೀವಿ. ಚಿನ್ನಿ ಅಣ್ಣ ಯಾರ ಹತ್ರನೂ ಯಾವತ್ತೂ ದುಡ್ಡು ತಗೊಂಡಿಲ್ಲ. ಎಲ್ಲರ ಪರವಾಗಿ ನಾನೇ ಹೇಳ್ತಾ ಇದ್ದೀನಿ ಸರ್. ಇವತ್ತು ನಾವು ಊಟ ಮಾಡ್ತಿದೀವಿ ಅಂದ್ರೆ ಒಂದು ಹೋಟ್ಲಲ್ಲಿ ನಾವು ಒಬ್ಬರೇ ಒಂದು ಹೋಟ್ಲ್ ನಡ್ಸೋರೇ ಇಲ್ಲ, ಅದ್ರಲ್ಲಿ ಕೆಲಸ ಮಾಡೋರು ಇರ್ತಾರೆ. 18,000 ಸಂಬಳ ತಗೊಳ್ಳೋರು, 50,000 ಸಂಬಳ ತಗೊಳ್ಳೋರು ಎಲ್ಲರೂ ಹೋಗಿ ದೊಡ್ಡ ದೊಡ್ಡ ಹೋಟ್ಲಲ್ಲಿ ಊಟ ಮಾಡೋಕ್ಕಾಗಲ್ಲ ಅಂತ ಸಣ್ಣ ಪುಟ್ಟ ಬಡವ್ರಿಗೆ ನಾವು ಸೇವೆ ಮಾಡ್ತಾ ಇದ್ದೀವಿ. ನಮ್ ಕೈಯಿಂದ ಅವರು ಸೇವೆ ಮಾಡಿಸೋ ತರ ಮಾಡ್ತಾ ಇದ್ದಾರೆ. ನಾವೇನು ತಪ್ಪು ಮಾಡಿಲ್ಲ, ಅವರು ನಮ್ಮ ಹತ್ರ ಲಂಚ ತಗೊಂಡಿಲ್ಲ. ಒಂದು ಹೋಟ್ಲ್ ನಂಬ್ಕೊಂಡು ಆ ಹೋಟ್ಲ್ಗೆ ಹಾಕೋ ಐಟಮ್ ಹತ್ರದಿಂದ ಕೆಲಸ ಮಾಡೋ ಕೆಲಸದವ್ರ ಹತ್ರದಿಂದ ಊಟ ಮಾಡೋ ವ್ಯಕ್ತಿಗಳ ಹತ್ರದಿಂದ ತುಂಬಾ ಜನ ಬದುಕ್ತಾ ಇದ್ದಾರೆ. ಅದಕ್ಕೆ ಸಹಾಯ ಮಾಡ್ತಾ ಇರೋ ಚಿನ್ನಿ ಅಣ್ಣ ವ್ಯಕ್ತಿತ್ವ ದಯವಿಟ್ಟು ಹಾಳು ಮಾಡಬೇಡಿ. ಸಾಕ್ಷಿ ಇದೆಯಾ ತಗೊಬನ್ನಿ, ಕಾನೂನು ಪ್ರಕಾರವಾಗಿ ನೀವು ಮಾತಾಡಿ, ನಾವು ಅದಕ್ಕೆ ಉತ್ತರ ಕೊಡ್ತೀವಿ. ಇದುವರೆಗೂ ನಮ್ಮ ಹತ್ರ ಚಿನ್ನಿ ಅಣ್ಣ ದುಡ್ಡು ತಗೊಂಡಿಲ್ಲ. ಏನೇ ಸಮಸ್ಯೆ ಇದ್ರು ಬಂದು ಬೆನ್ನಿಂದ ನಿಂತು ಸಹಾಯ ಮಾಡೋ ಚಿನ್ನಿ ಅಣ್ಣ. ಈ ಸಮಸ್ಯೆ ಬಂದಿರೋದು ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಹತ್ರ ದುಡ್ಡು ತಗೋತಾರೆ ಅನ್ನೋ ಕಾರಣಕ್ಕೆ.
ಬೀದಿ ಬದಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ಯಾರಾದ್ರೂ ಬಂದು ತೊಂದರೆ ಕೊಡ್ತಾ ಇದಾರಾ, ನಿಮ್ಮಿಂದ ಬಂದು ದಿನ ಬಂದು ಏನಾದ್ರು ದುಡ್ಡು ವಸೂಲಿ ಮಾಡ್ತಾ ಇದಾರಾ, ಅಥವಾ ನಿಮ್ಗೆ ತಿಂಗಳ ಏನಾದ್ರು ಬಂದ್ಬಿಟ್ಟು ಹಿಂಗ್ ಕೊಡ್ಲೇ ಇಷ್ಟು ದುಡ್ಡು ಕೊಡ್ಲೇಬೇಕು ಅನ್ನೋದು ಯಾರಾದ್ರೂ ನಿಮ್ಗೆ ದಬ್ಬಾಳಿಕೆ ಮಾಡ್ತಾ ಇದಾರಾ, ಅಥವಾ ನಿಮ್ಮ ಎತ್ತಿಸ್ತೀವಿ ಅಂತ ಹೇಳ್ಬಿಟ್ಟು ಏನಾದ್ರೂ ನಿಮ್ಗೆ ತೊಂದರೆ ಕೊಡ್ತಾ ಇದ್ರೆ ಮುಕ್ತವಾಗಿ ಹೇಳ್ಬೋದು. ಇಲ್ಲ ಸರ್, ನಮ್ಗೆ ಇಲ್ಲಿ ಮುಕ್ತವಾಗಿ ಏನಾದ್ರು ಹೇಳಿದ್ರೆ ನಾಳೆ ನಮಗೆ ತೊಂದರೆ ಆಗುತ್ತೆ ಅನ್ನೋದಿದ್ರೆ ನಾವು ನಮ್ಮ ಫೋನ್ ನಂಬರ್ ಕೊಟ್ಟು ಹೋಗ್ತೀವಿ. ದಯವಿಟ್ಟು ನಮ್ಮ ಫೋನ್ಗೆ ನೀವು ಮೆಸೇಜ್ ಕೂಡ ಮಾಡಬಹುದು.
ಆಗಲಿ, ಇಷ್ಟೊಂದು ಜನಕ್ಕೆ ನಾನ್ ಕಂಡ ಮಟ್ಟಕ್ಕೆ ಯಾರಿಗೂ ಒಂದು ಜನಪ್ರತಿನಿಧಿ ಆಗಿರ್ಲಿ, ಒಂದು ಕಾರ್ಪೊರೇಟರ್ ಆಗಿರ್ಲಿ, ಇನ್ನೊಬ್ರಾಗಿರ್ಲಿ, ಈ ಮಟ್ಟಕ್ಕೆ ಸಹಾಯ ಮಾಡಿದವ್ರು ಯಾರು ಇಲ್ಲ ಸರ್. ನಮ್ ಕಡೆ ಒಂದು 150 ಅಂಗಡಿ ಇದೆ. ಅಲ್ಲಿ BBMP problem ಆಯ್ತು, ರಸ್ತೆ ಪ್ರಾಬ್ಲಮ್ ಆಯ್ತು ಅಂತ ಒಂದು ಹೇಳ್ದಾಗೆಲ್ಲ.
ನಿಮ್ಮ ಕುಂದುಕೊರತೆಗಳು ಏನೇ ಇದ್ರು ಅವ್ರ ಹತ್ರ ಹಂಚ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅವ್ರಿಗೆ ತಿಳಿಸ್ಬೇಕಂತ ಅಂದ್ಬಿಟ್ಟು ಈ ಮೂರು ರೀತಿಯಲ್ಲಿ ನಾವು ಅವ್ರು ಹೇಳಿದ್ದಾರೆ. ತುಂಬಾ ಧನ್ಯವಾದಗಳು ಹೇಳ್ಬೇಕು ಸರ್ ನಿಮ್ಗೆ. ದಯವಿಟ್ಟು ನಿಮ್ಮಂತವರು.